ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಶುಕ್ರವಾರದ ಬ್ರೇಕ್ಫಾಸ್ಟು ಮಂಡಕ್ಕಿ ಸುಸ್ಲ ಮಾಡ್ತಾಯಿದ್ದೀವಿ. ಫಸ್ಟಿಗೆ ಮಂಡಕ್ಕಿ ಎಲ್ಲ ನೀರಲ್ಲಿ ನೆನೆಸಿ ತೊಳೆದು ನೆನೆಸಿಟ್ಟಿದ್ದೀನಿ. ಒಂದು ಕಡೆ ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಇಲ್ಲಿ ಕಡಲೆ ಪಪ್ಪು ಅಂತಾರಲ್ಲ, ಅದು ಸಣ್ಣ ಪುಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನೆನೆಸಿದ್ದು ಮಂಡಕ್ಕಿ ಎಳ್ಳು ಅಂತೀವಲ್ಲ, ಅದು ನೆನೆಸಿರೋದು ಒಗ್ಗರಣೆಗೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಹುರ್ಗಡ್ಲೆ ಪುಡಿ ಇರುತ್ತಲ್ಲ, ಅದು ಉದುರಿಸ್ತಾ ಇದ್ದೀವಿ. ಕರಿಬೇವಿನ ಸೊಪ್ಪು ಹಾಕಿ ರೆಡಿ, ಸಿಂಪಲ್ಲಾಗಿ ಟಿಫಿನ್.
Monster car.
Unbox ಮಾಡ್ತಾ ಇದ್ದಾರೆ. ಬರ್ಡೇ ಗಿಫ್ಟು ನನ್ನ ಮಗಂದು, ಅವರು ಪಪ್ಪ ಕೊಟ್ಟಿದ್ದು. Green colour remote car, remote control car. Charging ಹಾಕಬೇಕು, ಚಾರ್ಜ್ ಆಯ್ತಂದರೆ ಚೆನ್ನಾಗಿ ಓಡುತ್ತೆ ರಿಮೋಟ್ ಕಂಟ್ರೋಲ್ ಕಾರ್.
5 ಕಿಲೋ ಟಮಾಟೊ ತರ್ತಿದ್ದೀವಿ.
ಕಳಿಸ್.
ಕವರ್ ಹೆಂಗೆ ತರುತ್ತೆ? ಅಷ್ಟು ವೆಯ್ಟು.
ಇಷ್ಟಿಷ್ಟೇ ಸ್ಲೋ ಬರುತ್ತೆ ಅಷ್ಟೇ.
ನಾನು ಓಡಿಸ್ತೀನಿ.
ಓಡ್ಸು.
ನಿನ್ನ ಕಾರು.
ಓಡ್ಸು ಏನು ಒಲೆ ಮುಂದೆ ಹೋಗು. ಸ್ವಲ್ಪ ಸ್ಲೋಗ, ಏಯ್ ಸ್ಲೋ.
ಬಜಗ್ ಬಜಗ್.
ಹ್ಞೂ, ಹೋಗಿ ಅಂಗಡಿ ಹೋಗ್ಬಿಟ್ಟು ಬಾ, ಅಕ್ಕ ತೋರಿಸ್ತಿರ್ತೀನಿ. ಅಲ್ಲಿ ನೋಡು, ಅಲ್ಲಿ ಗುದ್ದುದೆ.
ನೀನು ಹೆಂಗ್ ಗೊತ್ತಲ್ಲ?
ಹ್ಞೂ, ನೋಡು ಮೈ ನೋಡು, ನಾ ಹೆಂಗೆ ಓಡಿಸ್ತೀವಿ, ಯಾಕೆ ಹೆಂಗೆ ಓಡಿಸ್ತಾಳ? ಗಳಿಯ ಒಣ ಮುಂಬ ಸಣ್ಣ. ಹ್ಞೂ, ಹೇ ಹೇ ಹೇ.
Wonder toy.
Nightie ಹೆಂಗೆ ಕಾಣತ್ತದ?
ನಾರ್ಮಲ್.
ನಾರ್ಮಲ್ಲಾ?
ಹ್ಞೂ.
ನೋಡಿ, ಕೂದಲೆಲ್ಲ ಜಾಸ್ತಿ ಉಸ್ತೈತೆ.
ಕಾಣಿಸಲತ್ತಿ ಥೋಡ ಮುಂದೆ ತರ್ಸು. ಹ್ಞೂ, ಕ್ಯಾಮ್ರಾ ತರ್ಸು. ಬಿಸಾಕ್ ಬರ್ತೀನಿ. ತಲೆ ಚಮಕ. ಸ್ಟೆಪ್ಸ್ ಮೇಲೆ ನಡೆಯುತ್ತಾ?
ಹಾಯ್ ಫ್ರೆಂಡ್ಸ್, ನಾನು ಉಕ್ಸ್ ಹಾಕೋದು ಕಾಜಾ.